ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ನೀಡಿದೆ. news 43 India ತಂಡ ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣೆ 2024ನೇ ಸಾಲಿನಲ್ಲಿ ನಡೀತಾ ಇರುವಂತಹ ಚುನಾವಣೆಯ ವಿಶೇಷದೊಂದಿಗೆ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯ ಮುಖಂಡರು, ಮತ್ತೆ ಆ ಶಾಸಕರ ಪಕ್ಷ ತಗೊಳ್ಳೋದಿಲ್ಲ, ಆ ಶಾಸಕರ ಹೆಸರು ತಗೊಳ್ಳೋದಿಲ್ಲ, ನೀವು ಯಾರಂತ ನೀವೇ ಗುರುತಿಸ್ಕೊಳ್ಳಿ. ಯಾಕಂದ್ರೆ ಇವರು ರಾಜಕೀಯ ಜೀವನದಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಆಗಿರ್ಲಿ, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರಾಗಿರ್ಲಿ, ಮಾಜಿ DCM ಆಗಿರ್ತಕ್ಕಂಥ ಈಶ್ವರಪ್ಪನವರಾಗಿರ್ಲಿ, ಅವರಿಗೆಲ್ಲರಿಗೂ ಬೆಳೆಸಿರ್ತಕ್ಕಂಥ ವ್ಯಕ್ತಿ ಮತ್ತು ಲಿಂಗಾಯತ ಸಮಾಜದಲ್ಲಿ ಪ್ರಮುಖ ಮುಖಂಡರಾಗಿ ಮತ್ತು ರಾಜಕೀಯದಿಂದ 2008ರಿಂದ 2013ರವರೆಗೆ ನಿವೃತ್ತಿ ಪಡೆದು ಯಾವುದೋ ಜನಾಂಗಕ್ಕೆ ಧಕ್ಕೆ ಮಾಡದಂತೆ ಕ್ಷೇತ್ರ ಅಂದ್ರೆ ಸರ್ವ ಜನಾಂಗನೋ ಸುಖಿನೋ ಭವಂತು ಅನ್ನುವಂಥ ರೀತಿಯಲ್ಲಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದವರ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಚಂದ್ರಕಾಂತ್ ಬೆಲ್ಲದವರು news 43 India ಜೊತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ರಾಜಕೀಯ ವಿಷಯಗಳನ್ನು ನಾನು ಮಾತನಾಡೋಕ್ಕಿಂತ ಮುಂಚೆ ಅವರು ಬಂದಿರತಕ್ಕಂಥ ಹಾದಿಗಳ ಬಗ್ಗೆ, ಜನಪರ ಹೋರಾಟಗಳ ಬಗ್ಗೆ, 2013ರಿಂದ 2023ರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಚಿರಂಜೀವಿಗೆ ಅವಕಾಶ ಮಾಡಿಕೊಟ್ರು. ಕಳೆದ ಬಾರಿ ಸಂದರ್ಶನದಲ್ಲಿ ತಾವು ಕೂಡ ನೋಡಿದ್ರಿ, ಅವರ ಚಿರಂಜೀವಿ ಜೊತೆ ಕೂಡ ನಾವು ಹುಬ್ಬಳ್ಳಿಯ ಅಕ್ಷಯ ಪಾರ್ಕ್ನಲ್ಲಿ ಇದ್ದಿರ್ತಕ್ಕಂಥ ನಿವಾಸದಲ್ಲಿ ಕೂಡ ನಾವು ಸಂದರ್ಶನ ಮಾಡಿದ್ವಿ. ಅಲ್ಲಿನೂ ಕೂಡ ಅವರು ಭೇಟಿ ಮಾಡಿದ್ರು. ಇವತ್ತು ಕೆಲವೊಂದಿಷ್ಟು ದಿನಗಳ ನಂತರ ಹುಡುಕಾಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮಗೆ ಚಂದ್ರಕಾಂತ್ ಸರ್ ಅವರು ಭೇಟಿ ಮಾಡಿದ್ದಾರೆ. ಅವ್ರಿಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರ ಮನೆಗೆ ಬರಲಿಕ್ಕೆ. ಬನ್ನಿ ವೀಕ್ಷಕರೇ, ಹಿರಿಯರಿದ್ದಾರೆ ನಮ್ಮ ಜೊತೆ. ಆ ಹಿರಿಯರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮತ್ತೆ ಅವ್ರ ಜೊತೆ ಕೆಲವೊಂದಿಷ್ಟು ಅವರು ಬಂದಿರತಕ್ಕಂಥ ರಾಜಕೀಯ ಜೀವನ ಮತ್ತು ಸಣ್ಣ ಒಂದು ಸಂದರ್ಶನ ಭಾಗದಲ್ಲಿ ಅವರ ಚಟುವಟಿಕೆಗಳಲ್ಲಿ ಈಗ ಯಾವುದೋ ಪಕ್ಷ ಬಂದರೂ ಇವರಿಗೆ ಬಿಡ್ತಾ ಇಲ್ಲ, ಯಾವುದೋ ಕಾರ್ಯಕ್ರಮದಲ್ಲಿ ಇನ್ವೈಟ್ ಮಾಡ್ತಾ ಇದ್ದಾರೆ. ಅದು ಜಿಲ್ಲಾ ಉಸ್ತುವಾರಿ ಸಂತೋಷ್ ಲಾಡ್ ಆಗಿರ್ಲಿ, ಕಳೆದ ಭಾರತೀಯ ಜನತಾ ಪಕ್ಷದಲ್ಲಿ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಹಾಲಪ್ಪ ಆಚಾರ್ ಆಗಿರ್ಲಿ, ಮತ್ತೆ ಅನೇಕ ಜನ ಉಸ್ತುವಾರಿ ಇಲ್ಲಿ ಬಂದು ಹೋದ್ರು ಕೂಡ, ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಚಂದ್ರಕಾಂತ್ ಬೆಲ್ಲದವರಿಗೆ ಕಡೆಗಣಿಸ್ತಾ ಇಲ್ಲ. ಹಿರಿಯರಿದ್ದಾರೆ, ನಮಗೆ ತಂದೆ ಸ್ಥಾನದಲ್ಲಿದ್ದಾರೆ, ಬನ್ನಿ ಅವ್ರಿಗೆ ಕರೆಸೋಣ ಅಂತೇಳಿ ಮನೆಯವರಿಗೆ ಬಂದು ಅವ್ರಿಗೆ ಇನ್ವಿಟೇಷನ್ ಕೊಟ್ಟು ಹೋಗ್ತಾರೆ. ಈ ವಿಶೇಷತೆ, ಇವ್ರು ಯಾವ ರೀತಿ ಬಾಂಧವ್ಯ ಇಟ್ಕೊಂಡಿದ್ದಾರೆ, ಸರ್ ಜೊತೆ ಮಾತಾಡೋಣ ಬನ್ನಿ ವೀಕ್ಷಕ.
ಸರ್ ನಮಸ್ತೆ.
ನಮಸ್ತೆ.
news43indiaಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಹಿರಿಯರಾದ್ರಿ, ರಾಜಕೀಯದಿಂದ ನಿವೃತ್ತಿ ಪಡೆದ್ರಿ, ಆದರೂ ಕೂಡ ನಮ್ಮ ಮೀಡಿಯಾ ಮುಂದುಗಡೆ ಬರಬಾರ್ದು ಅಂದ್ರೂ ಕೂಡ ನಾವು ನಮ್ಮ ಒತ್ತಡದಿಂದ ನಮ್ಗೆ ಅವಕಾಶ ಮಾಡಿಕೊಟ್ರಿ. ನಿಮಗೆ ಹೃತ್ಪೂರ್ವಕವಾದ ಮತ್ತೆ ನಮ್ಮ ಮೀಡಿಯಾ ಕಡೆಯಿಂದ ತುಂಬ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ ಸರ್.
ನೀವೇ ಮನೆಯವರೆಗೆ ಬಂದಿದ್ದೀರಿ, ಅಪೇಕ್ಷೆ ಪಟ್ಟು ಬಂದಿದ್ದೀರಿ. ನಾನು ಈಗ ರಾಜಕೀಯದಿಂದ ನಿವೃತ್ತಿಯಾಗಿದ್ದೇನೆ. ರಾಜಕೀಯದಿಂದ ನಿವೃತ್ತಿ ಆದ ಮೇಲೆ ನಾನು ರಾಜಕೀಯ ವಿಷಯದಲ್ಲಿ ಯಾವುದೋ ವಿಚಾರವನ್ನು ನಾನು ಸಾರ್ವಜನಿಕವಾಗಿ ಆಗಲಿ ವೈಯಕ್ತಿಕವಾಗಿ ಆಗಲಿ ನಾನು ಏನು ವಿಷಯಗಳನ್ನು ತಿಳಿಸ್ತಾ ಇಲ್ಲ.
Okay sir.
ನಮ್ಮ ಚಿರಂಜೀವಿ ಇವತ್ತು ರಾಜಕೀಯದಲ್ಲಿದ್ದರೂ ಅವರ ಚುನಾವಣೆಯಲ್ಲಿ ನಾನು ಯಾವುದೇ ದೃಷ್ಟಿಯಿಂದ
ಭಾಗವಹಿಸಿ.
ಭಾಗವಹಿಸ್ತಾ ಇಲ್ಲ. ಇದು ನನ್ನ ಅಭಿಪ್ರಾಯ. ಆ ಪ್ರಕಾರ ನನ್ನ ಜೀವನವನ್ನು ಇಲ್ಲಿಯವರೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷನಾಗಿ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಷ್ಠಿತ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಆ ಸಂಸ್ಥೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅದು ನನಗೆ ಸಮಾಧಾನವನ್ನು ನೀಡಿದೆ.
Okay sir. Sir, ತಾವು ರಾಜಕೀಯ ಜೀವನಕ್ಕೆ ಪ್ರವೇಶ ಮಾಡಿದಿರಿ. ಬಸವರಾಜ ಬೊಮ್ಮಾಯಿ ಅವರು ನಿಮ್ಮ ಕಳೆದ ಮುಖ್ಯಮಂತ್ರಿಯಾಗಿದ್ದರು. ನಂತರ 2008ರಲ್ಲಿ ಕೆ.ಎಸ್. ಈಶ್ವರಪ್ಪನವರಾಗಿರಲಿ, ಜಗದೀಶ್ ಶೆಟ್ಟರ್ ಆಗಿರಲಿ, ಮತ್ತು ಬಿ.ಎಸ್. ಯಡಿಯೂರಪ್ಪನವರಾಗಿರಲಿ, ಒಂದು ಸ್ಟೇಟ್ಮೆಂಟ್ನಲ್ಲಿ ನಾನು ನೋಡಿದ್ದೆ, ನೀವೆಲ್ಲರೂ ಕ್ಷೇತ್ರದ ಬಗ್ಗೆ ಮತ್ತು ಜನರ ಬಗ್ಗೆ ದುಡಿತಾ ಬಂದಂಥವ್ರು. ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಸರ್ ನೀವು ರಾಜಕೀಯ ಜೀವನ? ಧಾರವಾಡ ಪಶ್ಚಿಮ ಕ್ಷೇತ್ರ ಆಗಿರಲಿ, ಧಾರವಾಡ ಜಿಲ್ಲೆಯಲ್ಲಿ ಸತತವಾಗಿ ಕೆಲಸ ಮಾಡ್ತಾ ಬಂದ್ರಿ. ಮತ್ತೆ ಧಾರವಾಡ ಪಶ್ಚಿಮ ಕ್ಷೇತ್ರದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ವರ್ಚಸ್ ಆಗಿರಲಿ ಮತ್ತು ಅಂದಿನ ಸಂದರ್ಭದಲ್ಲಿ ತಾವು ಯಾವ ರೀತಿ ಜನವನ್ನು ಗಳಿಸ್ಕೊಂಡ್ ಬಂದ್ರೆ ಈಗಲೂ ಕೂಡ ಹಾಗೆ ಇದ್ದೀರಾ ಸರ್ ನೀವು? ಹೇಗೆ ಸರ್ ಇವೆಲ್ಲ?
ನಮಗೆ ಬಸವರಾಜ ಬೊಮ್ಮಾಯಿಯವರ ತಂದೆಯವ್ರ ಕಾಲದಿಂದನೂ ನಾನು ರಾಜಕೀಯಕ್ಕೆ ಬಂದಿದ್ದೇನೆ. ಬಹುತೇಕ ಅದು ಆವಾಗಿನ ಪರಿಸ್ಥಿತಿ ಒಳಗೆ ನನ್ನನ್ನು ಜನರೇ ರಾಜಕೀಯಕ್ಕೆ ಕರ್ಕೊಂಡು ಬಂದರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಸಾರ್ವಜನಿಕ ಜೀವನದಲ್ಲಿ ನಾನು ಇರೋದಕ್ಕಿಂತ ಮೊದಲ ಒಬ್ಬ ಪ್ರಾಮಾಣಿಕ ವ್ಯಾಪಾರಿಯಾಗಿ ಕೃಷಿಕ ಸಮಾಜದ ಜನರ ಬೆಳವಣಿಗೆಗೆ ನನ್ನ ವ್ಯವಹಾರ ಮಾಡಿಕೊಂಡು ನಾನು ಬರ್ತಾಯಿದ್ದೆ. ಅಂಥದ್ರೊಳಗೆ ನನ್ನನ್ನು ಜನ ಅಪೇಕ್ಷೆಪಟ್ಟು ರಾಜಕೀಯಕ್ಕೆ ಕರ್ಕೊಂಡು ಬಂದಿದ್ದಾರೆ. ನಾನು ರಾಜಕೀಯದಲ್ಲೇ ನನ್ನ ಕೈಲಾದ ಮಟ್ಟಿಗೆ ಏನು ರಾಜ್ಯದ ಜನರ ಸೇವೆ ಮಾಡಬೇಕಾಗಿತ್ತು, ಅದನ್ನು ಮಾಡಿದ್ದೇನೆ. ರಾಷ್ಟ್ರ ಮಟ್ಟದವರೆಗೂ ನಾನು ಅಡ್ಡಾಡಿದ್ದೇನೆ. ಆದರೆ ನನಗೆ ಸಮಾಧಾನ ಏನು ಅಂದರೆ, ಸಾಕು ಇನ್ನು ರಾಜಕೀಯ ಅಂಥೇಳಿ ನಾನೀಗ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷನಾಗಿ ನನ್ನ ಪುರ್ತಕ್ಕೆ ಅಂದ್ರೆ ಸಮಾಜದ ಒಂದು ದೊಡ್ಡ ಸಂಸ್ಥೆ, ಭಾಳ ಹಿರಿಯ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಅದು ಹಿಂದೆ ಭಾಳ ದೊಡ್ಡ ದೊಡ್ಡ ಜನ ಅದನ್ನು ಕಟ್ಟಿ ಬೆಳೆಸಿ ಇವತ್ತು ಆ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ಅಲ್ಲಿ ಅನೇಕ ರಾಜಕೀಯ ಹೊರತುಪಡಿಸಿ ಅನೇಕ ಚಟುವಟಿಕೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವಗೇರೆ ಮಾಡ್ತಾಯಿದ್ದೇವೆ. ಅದು ನನಗೆ ಹೆಚ್ಚು ಸಮಾಧಾನವನ್ನು ನೀಡಿದೆ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ನಿವೃತ್ತಿ ಪಡೆದಾಗ 2013ರಲ್ಲಿ ತಾವು ನಿವೃತ್ತಿ ಪಡೆದ್ರಿ. ಅಂದಿನ ನಿಮ್ಮ ನಾಯಕರು, ಅಂದಿನ ಸಂದರ್ಭದಲ್ಲಿ ನಿಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆ ತಾವು ತಮ್ಮ ಕ್ಷೇತ್ರಗಳಲ್ಲಿ ಈ ಕರ್ನಾಟಕ ಜನತೆ ಬಗ್ಗೆ ಲಿಂಗಾಯತ ಸಮಾಜ ತಾವು ಮುಖಂಡರಾಗಿ ಯಾವ ರೀತಿ ಹೋರಾಟಗಳನ್ನು ಮಾಡಿದ್ರಿ ಸರ್?
ಫೋಟೋ ಐತೆ ನೋಡಿ.
ಹೌದು ಸರ್, ನೋಡಿದ್ದೀನಿ. ಅದನ್ನು ನೋಡಿಬಿಟ್ಟು ನಿಮ್ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಅವರು is a great leader.
Yes sir. Jammu to ಕನ್ಯಾಕುಮಾರಿವರೆಗೆ NH4 bypass ಅನ್ನು ಮಾಡಿರ್ತಕ್ಕಂಥವ್ರು ಅನೇಕ ರೀತಿ
ಅವರು ಅಷ್ಟೇ ಅಲ್ಲ, ಇಡೀ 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 ದೇಶಕ್ಕೆ ಒಬ್ಬ ಮಾಡೆಲ್ ಅಂಥೇಳಿ ಹೇಳ್ಬೋದು. ಅಂಥ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ನನಗೆ ಭಾಳ ಮೆಚ್ಚುಗೆ ಆದಂಥ ರಾಷ್ಟ್ರದ ನಾಯಕರು ಅಂತ ಹೇಳಿ ಬಯಸ್ತೇನೆ. ರಾಜಕೀಯ ನಾಯಕರು ಅನ್ನೋದಕ್ಕಿಂತ ರಾಷ್ಟ್ರದ ನಾಯಕರು ಅಂತ ಹೇಳಿ ಬಯಸ್ತಾ ಇದ್ದೇನೆ.
ರಾಷ್ಟ್ರದ. ಸರಿ ಸರ್, ಅಂದಿನ ಸಂದರ್ಭದಲ್ಲಿ ತಾವು ಶಾಸಕರು ಕೂಡ ಆಗಿದ್ದೀರಿ ಮತ್ತು ಹೋರಾಟಗಳನ್ನು ಮಾಡಿದ್ರಿ. ನಿಮ್ಮ ಹೋರಾಟಗಳನ್ನು ಯಾವ್ಯಾವ ಬಗ್ಗೆ ಇದ್ದು ಸರ್ ಧಾರವಾಡ ಜಿಲ್ಲೆಯಲ್ಲಿ? ಅಥವಾ ಅಖಂಡ ಭಾರತ ದೇಶ ಬಗ್ಗೆ ಹೋರಾಟಗಳನ್ನು ಮಾಡಿದ್ರಿ, ರಾಮ ಮಂದಿರ ಬಗ್ಗೆ ಹೋರಾಟಗಳನ್ನು ಮಾಡಿದ್ರಿ ಮತ್ತು ಈದ್ಗಾ ಮೈದಾನ ಹೋರಾಟಗಳ ಬಗ್ಗೆ ಮಾಡಿದ್ರು. ಅವಾಗ ಹೆಂಗಿತ್ತು ಸರ್ ಬೆಳವಣಿಗೆ? ಅವಾಗ ಜನ ನಿಮ್ ಜೊತೆ ಹೆಂಗೆ ಚಟುವಟಿಕೆ ಇತ್ತು? ನೀವು ಜನರಿಗೆ ಯಾವ ರೀತಿ ಸ್ಪಂದಿಸ್ತಿದ್ರಿ, ಯಾವ ರೀತಿ ಗೌರವಿಸ್ತಿದ್ರಿ ಸರ್? ಈಗಿನ ರಾಜಕಾರಣಕ್ಕೂ ಅವಾಗಿನ ರಾಜಕಾರಣಕ್ಕೂ ಏನ್ ವ್ಯತ್ಯಾಸ ಕಾಣುತ್ತೆ ಸರ್ ನಿಮಗೆ?
ನನ್ನ ಜೊತೆಗೆ ಎಲ್ಲ ಈ ಕ್ಷೇತ್ರದ ಬಹುತೇಕ ಈ ನಾಡಿನ ಎಲ್ಲ ಜನರು ನನ್ನನ್ನು ಮೆಚ್ಕೊಂಡಿದ್ದರು. ನಾನೊಬ್ಬ ಕೈ ಸ್ವಚ್ಛ ಇಟ್ಕೊಂಡು, ದೇಶದ ಬಗ್ಗೆ ಕಾಳಜಿ ಇಟ್ಟುಕೊಂಡು ನಾನು ರಾಜಕಾರಣದಲ್ಲಿ ಪ್ರವೇಶ ಮಾಡಿದ್ದೇನೆ. ಇವತ್ತಿನವರೆಗೂ ನಾನು ನನ್ನ ರಾಜಕೀಯ ಜೀವನದಲ್ಲಿ ಯಾವುದೂ ಕಲಂಕ ಇಲ್ಲದಂತೆ ನಾನು ಹೊರಗೆ ಬಂದು ಈಗ ಒಂದು ಸೇವಾ ಸಂಸ್ಥೆ ಆದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಅಧ್ಯಕ್ಷನಾಗಿ ಬಹಳ ಸಮಾಧಾನಕರವಾದಂಥ ಸೇವೆಯನ್ನು ಆ ಸಂಸ್ಥೆಯ ಮೂಲಕ ಮಾಡ್ತಾಯಿದ್ದೇನೆ. ಇಷ್ಟು ನನಗೆ ಸಂತೃಪ್ತಿಯನ್ನು ಕೊಟ್ಟಿದೆ.
ಸರಿ ಸರ್. ನಂತರ ತಾವು ಕೂಡ ನಿವೃತ್ತಿ ಪಡೆದ್ರಿ. ಅವಾಗ ಗುಜರಾತಿನ ಮುಖ್ಯಮಂತ್ರಿ, ಭಾರತ ದೇಶದ ಪ್ರೈಮ್ ಮಿನಿಸ್ಟರ್ ಆಗಿ ನರೇಂದ್ರ ಮೋದಿ ಅವರು ಹೊರಹೊಮ್ಮಿದರು. ಆವಾಗಿನ ಸಂದರ್ಭದಲ್ಲಿ ನಿಮ್ಮ ಚಿರಂಜೀವಿನೂ ಕೂಡ ನಿಮ್ಮದೇ ಕ್ಷೇತ್ರದಿಂದ ಶಾಸಕರಾದರು ಪ್ರಥಮ ಬಾರಿಗೆ ನೀವು ನಿವೃತ್ತಿ ಪಡೆದ ನಂತರ. ಅವಾಗ ನಿಮ್ಮ ಚಿರಂಜೀವಿಗೆ ತಾವು ಶಾಸಕರಾಗಲಿಕ್ಕೆ ಬೇಡ ಅಂತ ಸಂದರ್ಭದಲ್ಲೂ ಕೂಡ ಅವರು ಶಾಸಕರಾದರು. ಆದರೆ ಅವರಿಗೆ ಈಗ ತಮಗೆ ಭೇಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಜನರ ಬಗ್ಗೆ ಯಾವ ರೀತಿ ಮುನ್ಸೂಚನೆ ಕೊಡ್ತೀರಾ ಸರ್ ನೀವು?
ರಾಜಕೀಯದಿಂದ ಹೊರಗೆ ಬಂದಿದ್ದೀನಿ ಅಂದಮೇಲೆ ರಾಜಕೀಯ ವಿಚಾರವಾಗಲಿ, ಅಭಿವೃದ್ಧಿ ಕೆಲಸದ ಬಗ್ಗೆ ಆಗಲಿ ಯಾವುದೂ ಸಲಹೆ ಕೊಡುವಂಥ ಅವಶ್ಯಕತೆ ನಮ್ಮ ಚಿರಂಜೀವಿನ ಮಟ್ಟಿಗೆ ಇಲ್ಲ. ಯಾಕಂದರೆ ಅವಾಗ ನನಗಿಂತ ಹೆಚ್ಚು ಈ ರಾಷ್ಟ್ರವನ್ನು, ಎಲ್ಲ ಭಾಗವನ್ನು, ಎಲ್ಲ ರಾಜ್ಯಗಳನ್ನು ತಿಳಿದುಕೊಂಡಂಥ ಒಬ್ಬ ಇವತ್ತಿನ ರಾಜಕಾರಣಿಯಾಗಿ ಪ್ರವೇಶ ಮಾಡಿ ಆಗಿದ್ದಾರೆ.
ವಿರೋಧ ಪಕ್ಷದ ಉಪನಾಯಕರಾಗಿದ್ದಾರೆ.
ಅದು ಪಕ್ಷ ಅವರಿಗೆ ಆ ಸ್ಥಾನವನ್ನು ಕೊಟ್ಟಿದೆ. ಆದರೆ ನನ್ನ ದೃಷ್ಟಿಯಲ್ಲಿ ಅವರು ತಮ್ಮ ಸ್ಥಾನದ ಮೂಲಕ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರಂತ ನನಗೆ ಜನರ ಮೂಲಕ, ಪತ್ರಿಕೆಯ ಮೂಲಕ ನನಗೆ ತಿಳಿತಾ ಇದೆ. ನಾನೇನು ಯಾವುದೇ ದೃಷ್ಟಿಯಿಂದ, ರಾಜಕೀಯ ದೃಷ್ಟಿಯಿಂದ ಅವರಿಗೆ ನನ್ನ ಕೂಡ ಚರ್ಚೆ ಮಾಡುವಂಗಿಲ್ಲ, ನಾನು ಅವ್ರಿಗೆ ಸಲಹೆ ಕೊಡುವಂಗಿಲ್ಲ.
ರಾಜಕೀಯ ವಿಷಯನೇ ನಿಮ್ಮ ಮುಂದುಗಡೆ ಪ್ರಸ್ತಾವನೆ ಇಲ್ಲ.
ಇಲ್ಲ, ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಓಕೆ ಸರ್, thank you. ಕೊನೆಯದಾಗಿ ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ತಾವು ಕೂಡ ಹೊರಗಡೆ ಹೋಗುವ ಕಾರಣದಿಂದ.
ಹಾಂ ಹಾಂ.
ಕೊನೆಯದಾಗಿ ನಿಮ್ಮ ಹಿರಿಯರ ದೃಷ್ಟಿಯಿಂದ ಈಗಿನ ಯುವಕರಿಗೆ ಮತ್ತು ಈಗಿನ ರಾಜಕಾರಣಿಗಳಿಗೆ ನಮ್ಮ news43india online media ಮುಖಾಂತರ ಜನರಿಗೆ ಮತ್ತು ಈಗಿನ ರಾಜಕಾರಣಿಗಳಿಗೆ ಮತ್ತು ಮತದಾರರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ನೀವು?
ಜನರು, ಮತದಾರರು ಈ ರಾಷ್ಟ್ರದ, ರಾಜ್ಯದ ಹಿತದೃಷ್ಟಿಯಿಂದ ಯೋಗ್ಯ ಜನರನ್ನು ಗುರುತಿಸಬೇಕಾಗಿದ್ದು ಅವ್ರ ಕರ್ತವ್ಯ. ಇಷ್ಟು ಹೇಳ ಬಯಸ್ತಾ ಇದ್ದೇನೆ. ಪಕ್ಷ ಯಾವುದು ಜನರ ಹಿತ ಬಯಸಿ ಕಾರ್ಯ ಮಾಡ್ತಾ ಇದೆ ಅಂತ ಪಕ್ಷದ ಜೊತೆಗೆ ಅವರು ಯೋಗ್ಯ ಅಭ್ಯರ್ಥಿಗಳಿಗೆ ಬೆಂಬಲವಾಗಿ ಇರಬೇಕು ಅಂತ ನನ್ನ ಅಪೇಕ್ಷೆ.
Thank you sir, ತುಂಬಾ ಧನ್ಯವಾದಗಳು. ಇಷ್ಟೊತ್ತುವರೆಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ತೆ ಸರ್.
ನಿಮಗೂ ಸಹಿತ ನೀವು ಇಷ್ಟೊಂದು ಶ್ರಮ ವಹಿಸಿ ನನ್ನ ಹತ್ರ ಬಂದು ನನ್ನ ನಾಲ್ಕು ವಿಚಾರಗಳನ್ನು ತೆಗೆದುಕೊಂಡಿದ್ದಕ್ಕೆ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವೀಕ್ಷಕರೇ, ಗಮನಿಸಿದ್ರಲ್ಲ ಎಷ್ಟೊತ್ತು ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ, ಹಾಲಿ ಶಾಸಕರ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಚಂದ್ರಕಾಂತ್ ಬೆಲ್ಲದವರು, ಮಾಜಿ ಶಾಸಕರು, ಹಾಲಿ ಶಾಸಕರು ಆಗಿರ್ತಕ್ಕಂಥ ಅರವಿಂದ್ ಚಂದ್ರಕಾಂತ್ ಬೆಲ್ಲದವರು. ನನ್ನ ಮಗನಿಗೆ ಆಗಿರಲಿ ಅಥವಾ ಬೇರೆ ರಾಜಕಾರಣಿಗಳಿಗಾಗಿರಲಿ, ರಾಜಕಾರಣಿಯ ವಿಷಯಗಳ ಬಗ್ಗೆ, ಚಟುವಟಿಕೆ ಬಗ್ಗೆ ಯಾವುದೇ ರೀತಿಯಾಗಿ ನಾನು ಚರ್ಚೆ ಮಾಡೋದಿಲ್ಲ. 2013ರಲ್ಲೇ ನಾನು ನಿವೃತ್ತಿ ಪಡೆದಿದ್ದೇನೆ. ಈಗ ಏನಾದರೂ ಇದ್ರೂ ಅದು ಮಾತ್ರ ತಟಸ್ಥ ನಿಲುವು, ರಾಜಕಾರಣ ಬೇಡ ನನಗೆ. ನನ್ನ ಜನರು, ನನ್ನ ಕ್ಷೇತ್ರ, ನನ್ನ ಊರು, ನನ್ನ ಬಾಂಧವ್ಯ, ನನ್ನ ಜಿಲ್ಲೆಯಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಜನರು ನನ್ನವರೇ ಅನ್ಕೊಂತ ನಾನು ಹೋಗ್ತಾ ಇದ್ದೇನೆ. ಈಗ ಮತ್ತೆ ಮೀಡಿಯಾ ಮುಂದುಗಡೆ ಬಂದು ರಾಜಕೀಯ ವಿಶ್ಲೇಷಕರಂತೂ ಬೇಡ, ರಾಜಕೀಯ ಬಗ್ಗೆ ಚರ್ಚೆ ಬೇಡ. ಇದಿಷ್ಟು ಮಾಹಿತಿಯನ್ನು ತಿಳಿಸಿದ್ದಾರೆ. ಮುಂದೆ ನೋಡ್ತಾ ನೋಡ್ತಾ ಇರಿ news 43 India. ಮತ್ತೆ ಭೇಟಿ ಆಗ್ತೇನೆ. ಜೈ ಹಿಂದ್.